ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಗಾಂಧಿ ಜಯಂತಿ ಇವತ್ತು ಸರ್ಕಾರಿ ರಜಾ. ಸರ್ಕಾರಿ ನೌಕರರಿಗೆ ಎಷ್ಟು ಅನುಕೂಲ ಇದೆ ಅಂದರೆ, ಅದಕ್ಕೆ ಕೆಲವರೆಲ್ಲ ಲಕ್ಷ ಲಕ್ಷ ಕೊಟ್ಟು ಸರ್ಕಾರಿ ಕೆಲಸಕ್ಕೆ ಸೇರ್ಕೊಂತಾರೆ. ಸರ್ಕಾರಿ ಕೆಲಸದಲ್ಲಿ ಎಷ್ಟು ದುಡ್ಡು ಮಾಡ್ಬೋದು, ಎಷ್ಟು ರಜೆ ಹಾಕ್ಬೋದು, ಅದೆಲ್ಲ ಒಂದು ಸ್ವಲ್ಪ ಡೀಟೇಲ್ಸಾಗಿ ಹೇಳ್ತೀನಿ ಕೇಳಿ. ಸರ್ಕಾರಿ ನೌಕರರಿಗೆ ಅಂದರೆ ಪೊಲೀಸ್ನವ್ರನ್ನ ಬಿಟ್ಟು ಮತ್ತು ಈ ನಮ್ಮ ಏನು ಮಿಲ್ಟ್ರಿ ಅವ್ರನ್ನ ಬಿಟ್ಟು ಮಿಕ್ಕುಳಿದ ಸರ್ಕಾರಿ ನೌಕರರಿಗೆ ಯಾವ ಥರ ಅನುಕೂಲ ಇದೆ, ಎಷ್ಟು ಅನುಕೂಲ ಇದೆ, ಎಷ್ಟು ರಜೆ ಹಾಕ್ತಾರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಬರ್ತವೆ. ಅದರಲ್ಲಿ ಐವತ್ತೆರಡು ಭಾನುವಾರಗಳು ಬರ್ತವೆ, ಐವತ್ತೆರಡು ಭಾನುವಾರಗಳು ಬರ್ತವೆ. ಇಪ್ಪತ್ತ್ನಾಲ್ಕು ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಬರುತ್ತೆ, ಅದಕ್ಕೂ ರಜೆ ಇದೆ. ಆಮೇಲೆ ಇಪ್ಪತ್ತ್ನಾಲ್ಕು ಸರ್ಕಾರಿ ರಜೆಗಳು, ಅದು ಇದು ಆ ಜಯಂತಿ ಈ ಜಯಂತಿ ಇದೆಲ್ಲ ಸೇರಿ ನೂರು ದಿನ ರಜೆ ಆಗುತ್ತೆ. ನೂರು ದಿನ ಅವರಿಗೆ, ಸರ್ಕಾರಿ ಕೆಲಸದವರಿಗೆ ನೂರು ದಿನ ರಜೆ ಆಗುತ್ತೆ. ಆಮೇಲೆ ಎಷ್ಟು, ಇನ್ನು ಅರವತ್ತೈದು ದಿನ ಉಳಿತು. ಮತ್ತೆ ಇನ್ನೂ ಒಂದು ಐವತ್ತು ದಿನ ರಜೆ ಹಾಕ್ಬೋದು ಅವ್ರು. ಹೆಂಗೆ, ಯಾವ ರೀತಿ ರಜೆ ಹಾಕಬೋದು ಅಂದರೆ, ಮತ್ತು ಅದು ಇದು ಅಂಥದ್ದು ಇ ಎಸ್ ಐ, ಕಾಲು ನೋವು, ಹೊಟ್ಟೆ ನೋವು, ಬೇದಿ, ಮತ್ತು ಯಾರಿಗೋ ಮದುವೆ ಆಯಿತು, ಯಾರ್ದೋ ಸತ್ತೋಯ್ರು, ಯಾರ್ದೋ ತಿಥಿ ಮಾಡಬೇಕು, ಇವು ಎಲ್ಲ ಸೇರಿ ಅವ್ರ ಪರ್ಸ್ನಲ್ ರಜೆ ಎಲ್ಲ ಸೇರಿ ಒಂದು ಐವತ್ತು ರಜೆ ಆಯ್ತವೆ. ಆಮೇಲೆ ಇನ್ನೂ ಕೆಲವು ರಾಜ ಅವ್ರು ಯಾರು ಸತ್ತರು, ಯಾರೋ ರಾಜಕೀಯ ನಾಯಕರು ಸತ್ತೋದ್ರು, ಅವ್ರು ಸತ್ತೋದ್ರು, ಇವ್ರು ಸತ್ತೋದ್ರು, ಆಮೇಲೆ ಬಂದು ಅದು ಇದು ಸೇರಿ ಒಂದು ಇಪ್ಪತ್ತು ದಿನ ರಜೆ ಆಗುತ್ತೆ. ಅದೆಲ್ಲ ಸೇರಿ ಇನ್ನು ನೂರ ತೊಂಬತ್ತೈದು ದಿನ ಉಳಿಯುತ್ತೆ ಅವರಿಗೆ. ಮುನ್ನೂರ ಅರವತ್ತೈದು ದಿನದಲ್ಲಿ ನೂರ ತೊಂಬತ್ತೈದು ದಿನ ಉಳಿಯುತ್ತೆ. ಅದರಲ್ಲೂ ಕೂಡ ನೂರ ತೊಂಬತ್ತೈದು ದಿನದಲ್ಲೂ ಕೂಡ ಕೆಲಸನ ಸರಿಯಾಗಿ ಮಾಡಲ್ಲ. ಅದರಲ್ಲೂ ಕೂಡ ಇನ್ನೊಂದು ಇಪ್ಪತ್ತು ರಜೆ ಹಾಕಬೋದು ಅವರು. ಅಲ್ಲಿಗೆ ಒಂದು ನೂರ ಅರವತ್ತರಿಂದ ನೂರ ಐವತ್ತು ದಿನ ಅಷ್ಟೇ ಇವರು ಸರ್ಕಾರಿ ಕೆಲಸ ಮಾಡೋದು. ಸುಮ್ಮನೆ ಸರ್ಕಾರಿ ಕೆಲಸ ಏನು ಬೆಳಗ್ಗೆ ಹೋಯ್ತಾರೆ, ಆ ಸರ್ಕಾರಿ ಕಚೇರಿಗಳು ಏನು ಇಪ್ಪತ್ನಾಲ್ಕು ಗಂಟೆ ಎಲ್ಲ ಕೆಲವು ಕಡೆ ಕಡೆ ಲೈಟ್ ಆನ್ ಆಗಿರ್ತವೆ, ಸುಮ್ಮನೆ ಏನೋ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿರ್ತಾರೆ. ಆದರೆ ಕೆಲಸಗಳು ಮಾತ್ರ ಬರೀ ಕೇವಲ ನೂರ ಐವತ್ತು ದಿನದಿಂದ ನೂರ ಅರವತ್ತು ದಿನ ಮಾತ್ರ ನಡೀತವೆ. ಅದರಲ್ಲೂ ಕೂಡ ಸರಿಯಲ್ಲಿ ಕೆಲಸ ಮಾಡಲ್ಲ, ಅದರಲ್ಲೂ ಸರಿಯಾಗಿ ಕೆಲಸ ಮಾಡಲ್ಲ. ಅದರಲ್ಲೂ ಬರ್ತಾರೆ ಆಫೀಸ್ಗೆ, ಅಯ್ಯೋ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸಾಕಾಗೋಯ್ತು. ಅಷ್ಟು ಬಂದು ಅಲ್ಲಿ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಫೈಲ್ ಮುಟ್ಟೋಕ್ಕೆ ಒಂದು ಒನ್ ಅವರ್ ಎರಡು ಅವರ್ ಮಾಡ್ತಾರೆ. ಅಲ್ಲಿ ಬಂದು ಕೂತ್ಕೊಂಡು ಅದನ್ನೆಲ್ಲ ಸುಮ್ಮನೆ ಕೂತ್ಕೊಂಡು, ನಿಂದೇನು ತಿಂಡಿ ಆಯಿತು, ನೀನೇನು ತಿಂಡಿ ಮಾಡಿದೆ, ಹೌದಾ, ಅಯ್ಯೋ ಲೇಟಾಗೋಯ್ತು ಇವತ್ತು, ಸ್ವಲ್ಪ ಬೇಳೆ ಮಾಡಿದೆ, ಸಾರು ಮಾಡಿದೆ, ಅನ್ನ ಮಾಡಿದೆ, ಈ ಥರ ಮಾಡ್ಕೊಂಬಂದೆ ಅಂತ ಅದಕ್ಕೊಂದು ಅವರ್ ಟೈಮ್ ಪಾಸ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಅವರ್ ಯಾವುದೋ ಫೈಲ್ ಗೀಲೆಲ್ಲ ತೆಗೆದು ನೋಡಿಬಿಟ್ಟು ಆ ತಿರ್ಗಾ ಟೀಗಂತ ಹೋಗ್ತಾರೆ, ಟೀಗಂತ ಹೊಂಟೋಯ್ತಾರೆ. ಅವಾಗ ಒಂದು ಗಂಟೆ ಬರಲ್ಲ, ತಿರ್ಗಾ ಬಂದು ಮತ್ತೆ ಒಂದು ಗಂಟೆ ಅಯ್ಯೋ ಅಲ್ಲಿಂದ ಸಾಕಾಗೋಯ್ತು, ಮತ್ತೆ ಕುತ್ಕೊಂಡು ಮತ್ತೆ ಇನ್ನೊಂದೆರಡು ಫೈಲ್ ತಿರ್ಗಾ ಹಾಕ್ಬಿಟ್ಟು ಮತ್ತೆ ಊಟಕ್ಕಂತ ಒಂದು ಎರಡು ಅವರ್ ಹೋಯ್ತಾರೆ, ಅವಾಗ ಬರಲ್ಲ. ತಿರ್ಗಾ ಮತ್ತೆ ಒಂದು ಅವರ್ ಬಂದು ಕೂತ್ಕೊಂಡು ಮತ್ತೆ ಇದಕ್ಕೆ ಹೋಗ್ತಾರೆ, ಏನು ಮತ್ತೆ ಟೀಗಂತ ಹೋಯ್ತಾರೆ. ಹಾಂ, ಅವಾಗಂತೂ ಸೀದಾ ಐದು ಗಂಟೆ ಬಂದು ಆ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಹೊಂಟೋಗ್ಬಿಡ್ತಾರೆ ಅಷ್ಟೇ. ಬೆಳಗ್ಗೆ ಬರೋದು ಮಾತ್ರ ಲೇಟು, ಕೆಲಸ ಮಾಡೋದು ಮಾತ್ರ ಎಂಟು ಅವರಲ್ಲಿ ಒಂದು ನಾಲ್ಕು ಅವರ್ ಕೆಲಸ ಮಾಡ್ತಾರೆ, ಅದರಲ್ಲೂ ನಾಲ್ಕು ಅವರ್ ಹೋಟ್ಲ ಹೊಡಿತಾರೆ. ಇದಕ್ಕೋಸ್ಕರ ಇವತ್ತು ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಕೆಲಸ ಬೇಕು ಅಂತಂದು ಹೇಳಿ ಲಕ್ಷಾನುಗಟ್ಟಲೆ ಲಂಚ ಕೊಟ್ಟು ಬೇರೆ ಸೇರ್ಸ್ಕೊಂತಾರೆ.
ಸೇರ್ಕೊಳ್ತಾರೆ. ಅದರಿಂದ ಸರ್ಕಾರಿ ಕೆಲಸ ಈ ಥರ ಇದೆ. ಅಂದರೆ ನೋಡಿ, ಗಾಂಧಿ ಜಯಂತಿ ಆಗಿರ್ಬೋದು, ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಇನ್ನು ಬೇಕಾದಷ್ಟು ಜಯಂತಿಗಳಿದ್ದಾವೆ. ಆದರೆ ಆ ಜಯಂತಿ ಹಬ್ಬದ ದಿನ ಸರ್ಕಾರಿ ಏನು ಅಧಿಕಾರಿಗಳು ಇದ್ದಾರಲ್ಲ, ಇವರು ಒಂದು ಕಾರ್ಯಕ್ರಮಗಳು ಮಾಡ್ಕೋಬೇಕು. ಇವರೇನು ಸುಮ್ಮ ಸುಮ್ಮನೆಲ್ಲ ಬೇಕಾದಷ್ಟು ಸಂಬಳ ಬರ್ತೀವಿ ಇವ್ರಿಗೆಲ್ಲ. ಸರ್ಕಾರಿ ಕಾರ್ಯಕ್ರಮಗಳು ಮಾಡ್ಕೊಂಡು ಸ್ಕೂಲಲ್ಲಿ ಮಕ್ಕಳಿಗೆ, ಇವತ್ತಿನ ಮಕ್ಕಳಿಗೆ ಈ ಥರ ಹಿಂದೆ ಇತ್ತು ಗಾಂಧಿ ಜಯಂತಿ ಯಾಕೆ ಮಾಡ್ತೀವಿ ನಾವು, ಅಂಬೇಡ್ಕರ್ ಜಯಂತಿ ಯಾಕೆ ಮಾಡ್ತೀವಿ, ಇದನ್ನೆಲ್ಲ ಮಕ್ಕಳಿಗೆ ವಿಚಾರ ಮಾಡಿಕೊಡ್ಬೇಕು, ತಿಳಿಸ್ಬೇಕು. ಜವಾಹರ್ಲಾಲ್ ನೆಹರು ಜಯಂತಿ ಯಾಕೆ ಮಾಡ್ತೀವಿ, ಇವೆಲ್ಲ ತಿಳಿಸ್ಕೊಡ್ಬೇಕು. ಸ್ವತಂತ್ರ ದಿನಾಚರಣೆ ಯಾಕೆ ಮಾಡ್ತೀವಿ ನಾವು, ಗಣರಾಜ್ಯೋತ್ಸವ ಯಾಕೆ ಮಾಡ್ತೀವಿ, ಆ ರಜದ ದಿನ ಇವೆಲ್ಲ ತಿಳಿಸ್ಕೊಡೋದು ಬಿಟ್ಬಿಟ್ಟು ಏನು ಟಕ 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 ಬಾವುಟ ಏರಿಸ್ಬಿಟ್ಟು ನಡ್ರಿ ಎರಡು ಮಕ್ಳ ಟ್ರಿಪ್ ಯಾವ್ದಾರು ಒಂದು ಕಡೆ ಹೋಗಿರ್ತವೆ, ತಿರ್ಗಾ ಅಲ್ಲಿಗೆ ಹೋಗೋದು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗೋದು, ಇಲ್ಲ ಯಾವುದೋ ರೆಸಾರ್ಟ್ಗೆ ಹೋಗೋದು, ಯಾವುದೋ ಒಂದು ಇನ್ನೇನೋ ಯಾವುದಾದ್ರು ಬೀಚ್ಗಳಿಗೆ ಹೋಗೋದು, ಅಲ್ಲಿ ಹೋಗಿ ಎಂಜಾಯ್ ಮಾಡ್ಕೊಂಬರ್ಬೋದು. ಆ ಹೋಗಿದ್ದೆ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಸೋನಿಯಾ ಭಗವಂತ ಕಾಪಾಡ್ಕೊಳಪ್ಪ ಅಂತಂದು ಅಲ್ಲಿ ಇಲ್ಲಿ ಬಂದಿರೋ ದುಡ್ಡನ್ನ ಅಲ್ಲಿ ಒಂದು ನೂರ ಇನ್ನೂರು ಹಾಕ್ಬಿಟ್ಟು ಕೈ ಮುಖ ಬರ್ತವೆ. ಅದರಿಂದ ನೋಡಿ, ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಅಕಸ್ಮಾತು ಈಗೇನಾದ್ರೂ ಸ್ವತಂತ್ರ ದಿನಾಚರಣೆ ಹೋರಾಟ ನಡೀತಾ ಇದ್ದರೆ, ಇವಾಗ ಏನಾರು ಸ್ಟಾರ್ಟ್ ಆಯಿತು ಅಂದರೆ ನಮ್ಮ ದೇಶಕ್ಕೆ ಮತ್ತೆ ಸ್ವತಂತ್ರ ನಾವು ಹೋರಾಟ ಮಾಡಬೇಕು, ಸ್ವತಂತ್ರ ಬಂದಿಲ್ಲ ಅಂತ ಏನಾರು ಘೋಷಣೆ ಮಾಡಿಬಿಟ್ರೆ ದೇವರಣೆ ಯಾರೂ ಬರಲ್ಲ. ಇವಾಗ ಯಾರ್ಯಾರು ಬರಲ್ಲ. ಯಾಕಂದ್ರೆ ಅಷ್ಟು ಕಷ್ಟ ಇದೆ ಜನಗಳಿಗೆ, ದೇವರಣೆ ಬರಲ್ಲ. ಯಾಕಂದ್ರೆ ಆವಾಗ ಪಕ್ಷಗಳು ಜಾಸ್ತಿ ಇರಲಿಲ್ಲ, ಸ್ವತಂತ್ರ ಬರುವಾಗ ಪಕ್ಷಗಳು ಜಾಸ್ತಿ ಇರಲಿಲ್ಲ. ಆದರೆ ಈಗ ಸಿಕ್ಕಾಪಟ್ಟೆ ಪಕ್ಷಗಳಿವೆ. ಎಷ್ಟೋ ಮುನ್ನೂರ ಅರವತ್ತೈದು ದಿನ ಇದೆ ನಮ್ಮದು ವರ್ಷಕ್ಕೆ, ಮುನ್ನೂರ ಅರವತ್ತೈದು ಪಕ್ಷಗಳು ಇದ್ದಾವೆ ನಮ್ಮ ದೇಶದಲ್ಲಿ. ಅದರಿಂದ ಭಾಳ ಕಷ್ಟ ಇದೆ. ಈಗ ಏನಾರು ಅಕಸ್ಮಾತ್ ಸ್ವತಂತ್ರ ನಿಮ್ಮ ದೇಶಕ್ಕೆ ಸರಿಯಾಗಿ ಬಂದಿಲ್ಲ, ತಗೊಳ್ರಪ್ಪ ಹೋರಾಟ ಮಾಡ್ಕೊಳ್ಳಿ ಅಂತಂದು ಹೇಳಿ ಮತ್ತೆ ಏನಾದ್ರು ಇದ್ದಾಗಿದ್ದ ಸಾರ್ಬಿಟ್ರೆ, ಇಲ್ಲಿ ಮೊದಲು ಪಂಕ್ತಿಲಿ ನಿಂತ್ಕೊಳ್ಳೋದು ಯಾರಪ್ಪ ಅಂದರೆ, ಮೊದಲನ ಪಂಕ್ತಿ ನಮಗೆ ಸ್ವತಂತ್ರವೇ ಬೇಡ, ಇವಾಗ ಸಿಕ್ಕಿರೋದು ಸಾಕು, ಯಾಕೆ ಸ್ವತಂತ್ರ ಬೇಕು ನಮಗೆ ಅಂತಂದೇಳಿ ಈ ತುಕಾಲಿ ಮಾಧ್ಯಮಗಳು ನಿಂತ್ಕೊಂಡ್ಬಿಡ್ತವೆ. ಮತ್ತೆ ಯಾಕೆ ಬೇಕು ನಮಗೆ ಸ್ವತಂತ್ರ, ಯಾಕೆ ನಮಗೆ ಬಂದಿಲ್ವಾ, ಯಾಕೆ ಬೇಕು ನಮಗೆ, ಈಗ ಯಾಕೆ ಬೇಕು, ಈ ಜಾತಿಗೆ ಯಾಕೆ ಬೇಕು, ಈ ಧರ್ಮಕ್ಕೆ ಯಾಕೆ ಬೇಕು, ಇವರಿಗೆ ಯಾಕೆ ಅಂತಂದು ಹೇಳ್ಬಿಟ್ಟು ಮೊದಲನೇ ಲೈನಲ್ಲಿ ಇವ್ರು ಕ್ಯೂ ನಿಂತ್ಕೊಂಡ್ಬಿಡ್ತಾರೆ ಮಾಧ್ಯಮದವರು. ನಮಗೆ ಸ್ವತಂತ್ರನೇ ಬೇಕಾಗಿಲ್ಲ ಅಂತ ಇವ್ರು ಬರೋದಿಲ್ಲ. ಇವರು ಹೋರಾಟ ಮಾಡೋಕ್ಕೆ ಕ್ಯಾಮ್ರಾ ನಿಂತ್ಕೊಂತಾರೆ ಹೋಗಿ, ಕ್ಯಾಮ್ರಾ ಈ ಕಡೆ ನಿಮಗೆ ಬೇಕಾ ಸ್ವತಂತ್ರ, ಯಾಕೆ ಬೇಕು, ಬಂದಿಲ್ವ ನಿಮಗೆ, ಈ ಥರ ಕೇಳೋಕ್ಕೆ ಇವರು ಇಂಥ ತಿಕ್ಕಲ್ ತಿಕ್ಕಲ್ ಪ್ರಶ್ನೆಗಳು ಕೇಳ್ಕೊಂಡು ಇವರು ನ್ಯೂಸ್ ಮಾಡ್ಕೊಂತಾರೆ. ಆಮೇಲೆ ನಮ್ಮ ಜನಗಳು ಬರಲ್ಲ, ತುಂಬ ಕಷ್ಟ ಇದೆ. ಯಾಕಂದ್ರೆ ನನ್ನ ಮಗ ಓದಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗ ಭಾಳ ಅದ್ಭುತವಾಗಿರ್ಬೇಕಂತಂದು ಹೇಳಿಬಿಟ್ಟು ಲಕ್ಷ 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 ಫೀಸ್ ಕಟ್ಟಿ ಓದಿಸ್ತಾರೆ. ಆದರೆ ಯಾವನು ಒಬ್ಬನು ಇದುವರೆಗೂ ನಾವು ಒಳ್ಳೆ I I A S officer, ಒಳ್ಳೆ ಎ ಪಿ ಎಸ್ ಆಫೀಸರು, ಮತ್ತು ಒಳ್ಳೆ ಇಂಜಿನಿಯರ್ ಆಗಿರೋದು ನೋಡೇ ಇಲ್ಲ. ಲಕ್ಷ ಲಕ್ಷ ಫೀಸ್ ಕಟ್ಟಿ ಓದಿಸಿದ್ದಾರೆ. ಇನ್ನೊಬ್ಬರು ಕುವೆಂಪು ಆಗಲಿಲ್ಲ, ಅಂಬೇಡ್ಕರ್ ಆಗಲಿಲ್ಲ, ವಿಶ್ವೇಶ್ವರ ಆಗಲಿಲ್ಲ, ಅಬ್ದುಲ್ ಕಲಾಂ ಆಗಲಿಲ್ಲ, ಯಾರೂ ಆಗಲಿಲ್ಲ. ಓದುತ್ತಾರೆ, ಲಕ್ಷ ಲಕ್ಷ ಕೊಟ್ಟು ಓದ್ತಾ ಇದ್ದಾರೆ. ಓಹೋ, ಯಾವನು ಒಬ್ಬ ಬಂದು ಏನು ಭಯಂಕರ ಏನಾದರೂ ನಮ್ಮ ದೇಶಕ್ಕಾಗಿರ್ಬೋದು, ನಮ್ಮ ರಾಜ್ಯಕ್ಕಾಗಿರ್ಬೋದು, ಏನಾದರೂ ಒಂದು ಕೊಡುಗೆ ಓದಿರೋದಕ್ಕೆ ಏನೂ ಇಲ್ಲ, ಎಂಥದಿಲ್ಲ, ಬರಲ್ಲ ಜನಗಳು ಯಾವುದೇ ಕಾರಣಕ್ಕೂ. ಇವತ್ತಿನ ಎಲ್ಲದಕ್ಕೂ ಬೇಕಾರೆ ಹ್ಞೂ ನಾವು ನೂರು ರೂಪಾಯಿ ಕೊಟ್ಟರೆ ಬರ್ತೀನಪ್ಪ, ಊಟ ತಿಂಡಿ ಎಲ್ಲ ಕೊಡ್ತಾರಾ ಸ್ವತಂತ್ರ ಹೋರಾಟಕ್ಕೆ ಬಂದರೆ, ಅಲ್ಲೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತಾ, ಎಣ್ಣೆ ಸಿಗುತ್ತಾ, ಎಲ್ಲ ಬಾಡ್ ಸಿಗುತ್ತಾ? ಈ ಥರ ಕೇಳೋ ಜನ ಇದ್ದಾರೆ. ಅದರಿಂದ ನಮ್ಮ ದೇಶ ಇನ್ನೊಂದು ಐದು ವರ್ಷ ಅಷ್ಟೇ ನಾವು ಬಹಳ ಕುಲಿಗೆಟ್ಟೋಗುತ್ತೆ ಮುಂದೆ ಬರ್ತಾ ಬರ್ತಾ. ಮುಂದೆ ಇನ್ನೂ ಬಹಳ ಕಷ್ಟ ಇದೆ. ಒಂದೊಂದು ಮನೇಲೂ ಇಬ್ಬರು ಇಬ್ಬಿಬ್ಬರ ಮೇಲೆ ಕೇಸ್ ಆಗ್ತವೆ, ಅಂಥ ಪರಿಸ್ಥಿತಿ ಬರುತ್ತೆ. ಭಾಳ ದೂರ ಇಲ್ಲ, ಇನ್ನು ಕೇವಲ ಐದು ವರ್ಷಗಳು ಮಾತ್ರ ಇದೆ. ಒಂದೊಂದು ಮನೇಲಿ ಏನಿಲ್ಲ ಅಂದ್ರೂ ಒಂದು ಒಬ್ಬೊಬ್ಬನಿಗಾದ್ರೂ ಒಂದೊಂದು ಕೇಸ್ ಎರಡು ಕೇಸ್ ಇರ್ತವೆ. ಪ್ರತಿಯೊಬ್ಬರು ಮನೆಯಲ್ಲಿ ಒಬ್ಬನಿಗೆ ಒಂದೊಂದು ಮೇಲೆ ಕೇಸ್ ಇರ್ತವೆ. ಯಾಕಂದರೆ ಅಷ್ಟು ಅನ್ಯಾಯಗಳು ಅನಾಚಾರಗಳು ಮುಂದಿನ ದಿವಸದಲ್ಲಿ ನಡೀತಾ ಹೋಗ್ತಾ ಇರ್ತವೆ, ನೋಡ್ತಾ ಇದ್ದೀವಿ ಈಗೆಲ್ಲ. ಯಾಕಂದರೆ ಜನಗಳು ಮನೆಯ ಮೇಲೆ ಇಲ್ಲದ ಪ್ರೀತಿ, ಊರಿನ ಮೇಲೆ ಇಲ್ಲದ ಪ್ರೀತಿ, ರಾಜ್ಯದ ಮೇಲೆ ಇಲ್ಲದ ಪ್ರೀತಿ, ನಮ್ಮ ಭಾಷೆಯ ಮೇಲೆ ಇಲ್ಲದ ಪ್ರೀತಿ ತುಕಾಲಿ ರಾಜಕಾರಣಿಗಳ ಮೇಲೆ ಇದೆ. ಮತ್ತು ಕೆಲ್ಸಕ್ಕೆ ಬಾರ್ದ ಇರೋರ ಸಿನಿಮಾ ನಾಯಕರ ಮೇಲೆ ಇರೋ ಪ್ರೀತಿ ನಮ್ಮ ಊರ ಮೇಲಿಲ್ಲ, ನಮ್ಮ ಕ್ಷೇತ್ರದ ಮೇಲಿಲ್ಲ, ನಮ್ಮ ರಾಜ್ಯದ ಮೇಲಿಲ್ಲ, ನಮ್ಮ ಭಾಷೆ ಭಾಷೆ ಮೇಲಿಲ್ಲ, ನಮ್ಮ ದೇಶದ ಮೇಲಿಲ್ಲ. ಅವ್ರ ಮೇಲಿರ್ತಕ್ಕಂಥ ಪ್ರೀತಿ ಯಾವುದೋ ಪ್ರೀತಿ ಯಾವುದೋ ಯಾರ ಮೇಲೆ? ಸಿನಿಮಾ ನಟರ ಮೇಲಿರುವಂಥ ಅಭಿಮಾನ ಪ್ರೀತಿ ಇಲ್ಲ, ತಂದೆ ತಾಯಿ ಮೇಲೆ ಪ್ರೀತಿ ಇಲ್ಲ, ಊರಿನ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆ ಕಾಳಜಿ ಇಲ್ಲ. ಇನ್ನೆಲ್ಲಿ ಉದ್ಧಾರ ಆಯ್ತವೆ? ಎಲ್ಲ ಅವರವರೇ ಹೊಡೆದಾಡ್ಕೊಂಡು, ಅವರವರ ಕಚ್ಚಾಡ್ಕೊಂಡು, ಅವರವರೇ ಎರಡೆರಡು ಮೂರು ಕೇಸ್ ಹಾಕೊಂಡು ಒಂದೊಂದು ಮನೇಲಿ ಒಬ್ಬೊಬ್ಬನ ಮೇಲೆ ನಾಲ್ಕು ನಾಲ್ಕು ಕೇಸ್ ಆಯ್ತವೆ. ಇನ್ನೊಂದು ಐದು ವರ್ಷದ ಒಳಗಡೆ ಇಷ್ಟೆಲ್ಲ ನಡೀತೈತೆ, ನೋಡ್ಕೊಂತ ಇರಿ. ಬೇಕಾದ್ರೆ ಈ ವಿಡಿಯೋ ಸೇವ್ ಮಾಡಿ ಇಟ್ಕೊಳ್ಳಿ. ಏನಪ್ಪ ಈ ನನ್ನ ಮಗ ಹಿಂಗೆ ಹೇಳಿದಂತ ಬೈಕಬಾರ್ದು ನನ್ನನ್ನು ಬೈಕಂತೀರ? ಯಾಕಂದರೆ ಎಲ್ಲರಿಗೂ ಒಪ್ಸೋಕ್ಕಾಗಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿನೇ ಯಾರು ಒಪ್ಕೊಂತಿಲ್ಲ, ಮುಖ್ಯಮಂತ್ರಿಗಳೂ ಕೆಲವರು ಒಪ್ಕೊಂತ ಇಲ್ಲ, ಇನ್ನು ನಮ್ಮನ್ನು ಒಪ್ಕೊಂತವ ಒಪ್ಕೊಳ್ರಿ ಅಂತ ಹೇಳೋಕ್ಕಾಗತ್ತಾ? ಕೈಕಾಲು ಕಟ್ಕೊಂಡು ಆಗೋದಿಲ್ಲ. ಆದರೆ ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ನಿರೂಪಿಸಿ ಅಂತ ಕೇಳ್ಕೊತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.